ಅದು ಕಲಿಯುಗದ ಭೂ ಕೈಲಾಸ. ಅಲ್ಲಿ ನೂರೊಂದು ಬಾವಿ, ಕೆರೆ, ಕುಂಟೆ, ಕಲ್ಪವೃಕ್ಷ, ಗುಡಿ, ಗೋಪುರ, ದೇಗುಲಗಳು ಇವೆ. ಅದು ಸಾಕ್ಷಾತ್ ಶಿವನ ಸತಿ ಪಾರ್ವತಿಯ ತವರೂರು. ವರ್ಷಕ್ಕೊಮ್ಮೆ ಅಲ್ಲಿಗೆ ಬರುವ ಗುಂಡು ಗೌರಮ್ಮ ತವರಲ್ಲಿ ತಿಂಗಳು ಉಳಿದು ಮರಳುತ್ತಾಳೆ ಕೈಲಾಸಕ್ಕೆ. ಇಷ್ಟಕ್ಕೂ ಅಂತಹ ಪುರಾಣ ಪ್ರಸಿದ್ಧ ಊರಿನ ಹೆಸರೇ ಗುಮ್ಲಾಪುರ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಗುಡಿಯಲ್ಲಿರುವ ಗ್ರಾಮವೇ ಕಲಿಯುಗದ ಭೂ ಕೈಲಾಸ, ಶ್ರೀಮದ್ ರಂಭಾಪುರಿ ಗುಮ್ಲಾಪುರ. ಇದೊಂದು ಪವಿತ್ರ ಸ್ಥಳ. ನೂರೊಂದು ಬಾವಿ, ಕೆರೆ, ಕುಂಟೆ, ಕಲ್ಪವೃಕ್ಷ, ಗುಡಿ, ಗೋಪುರ, ದೇಗುಲಗಳನ್ನು ಹೊಂದಿರುವ ಶಕ್ತಿ ದೇವತೆ ಗುಮ್ಲಾಪುರ ಗೌರಮ್ಮನ ತವರು ಮನೆ. ಅಕ್ಕನಿಗಾಗಿ ಹಂಬಲಿಸಿದ ತಮ್ಮ. ಪುರಾಣದ ಪ್ರಕಾರ ಮೂರು ಸಾವಿರ ವರ್ಷಗಳ ಹಿಂದೆ ಇಲ್ಲಿ ಶರಣರು ವಾಸವಿದ್ರು. ಅದರಲ್ಲಿ ತಾಯಿಗೆ ಒಬ್ಬನೇ ಮಗ. ಆತ ಗುರುಕುಲದಲ್ಲಿ ಗೌರಿ ಹಬ್ಬಕ್ಕೆ ರಜೆ ಕೇಳಿದಕ್ಕೆ ನಿನಗೆ ಅಕ್ಕ ತಂಗಿ ಇಲ್ಲ ಏತಕ್ಕೆ ರಜೆ ಎಂದು ಸಹಪಾಠಿಗಳು ಹಂಗಿಸಿದ್ದರಂತೆ. ಇದರಿಂದ ನೊಂದ ಬಾಲಕ ಮನೆಗೆ ಬಂದವನೇ ತನಗೆ ಅಕ್ಕ ಬೇಕು ಎಂದು ಹಠ ಹಿಡಿಯುತ್ತಾನೆ. ಇಲ್ಲದ ಅಕ್ಕ ಎಲ್ಲಿ ತರುವುದು ಎಂದಾಗ ಹಠ ತೊಟ್ಟು ಅಕ್ಕನನ್ನು ಕರೆತರಲು ಹೊರಟ ಬಾಲಕ ಮನೆಗೆ ಬರುವುದಿಲ್ಲ ಎಂದು ತಾಯಿ ಬಳಿ ತಂಗಳು ಬುತ್ತಿ ಕಟ್ಟಿಸಿಕೊಂಡು ಕಾಡು ಮೇಡು ಅಲೆಯುತ್ತಾನೆ. ಕೊನೆಗೆ ನಿತ್ರಾಣಗೊಂಡು ಮೂರು ಬಾರಿ ಕೂಗುತ್ತೇನೆ, ಬರದಿದ್ದರೆ ಬೆಟ್ಟದಿಂದ ಬಿದ್ದು ಸಾಯುತ್ತೇನೆ ಎಂದು ಜೋರಾಗಿ ಅಕ್ಕ ಅಕ್ಕ ಎಂದು ಕೂಗುತ್ತಿರುತ್ತಾನೆ. ಇದೇ ಸಮಯದಲ್ಲಿ ಕಲಿಯುಗದ ಸಂಚಾರದಲ್ಲಿದ್ದ ಶಿವ ಪಾರ್ವತಿಯು ಬೆಟ್ಟದಿಂದ ಬೀಳುತ್ತಿದ್ದ ಬಾಲಕನನ್ನು ಕಂಡು ಪಾರ್ವತಿ ತನ್ನ ಸೆರಗಿನಲ್ಲಿ ಬಾಲಕನನ್ನು ರಕ್ಷಿಸುತ್ತಾಳೆ. ರಕ್ಷಿಸಿದ ಪಾರ್ವತಿಯನ್ನೇ ಬಾಲಕ ತನ್ನ ಅಕ್ಕ ಎಂದು ಮನೆಗೆ ಕರೆದೊಯ್ಯುತ್ತಾನೆ ಎಂಬ ಪುರಾಣ ಕಥೆ ಇದೆ. ಅಂದಿನಿಂದ ಪಾರ್ವತಿ ಗೌರಿ ರೂಪದಲ್ಲಿ ಗುಮ್ಲಾಪುರಕ್ಕೆ ಬರುತ್ತಾಳೆ. ತಿಂಗಳು ಕಾಲ ತವರು ಮನೆಯಲ್ಲಿ ಉಪಚಾರ ಪಡೆದು ಕೈಲಾಸಕ್ಕೆ ಹಿಂದಿರುಗುತ್ತಾಳೆ ಎಂಬ ಪ್ರತೀತಿ ಇದೆ ಎಂದು ದೇವಾಲಯದ ಅರ್ಚಕರು ತಿಳಿಸಿದ್ದಾರೆ. ಇನ್ನು ವರ್ಷಕ್ಕೊಮ್ಮೆ ತವರಿಗೆ ಆಗಮಿಸುವ ಗೌರಿಗೆ ಪ್ರತಿದಿನವೂ ಇಷ್ಟವಾದ ಫಲಪುಷ್ಪಗಳನ್ನು ನೀಡಿ ಉಪಚರಿಸುವುದರಿಂದ ಗಂಡನ ಮನೆಗೆ ತಿಂಗಳಾದರೂ ಹೋಗಲಿಲ್ಲ ಎಂದು ಕೋಪಗೊಂಡ ಶಿವ ಗಣೇಶ ನಂದಿ ವೀರಭದ್ರನನ್ನು ಕಳುಹಿಸುತ್ತಾನೆ. ಯಾರೂ ಬಾರದ ಕಾರಣ ಕೊನೆಗೆ ತಾನೇ ಗುಮ್ಮಳಾಪುರಕ್ಕೆ ಆಗಮಿಸಿ ಗೌರಿಯನ್ನು ಕರೆದೊಯ್ಯುತ್ತೇನೆ. ಜೊತೆಗೆ ವರ್ಷಕ್ಕೊಮ್ಮೆ ಗೌರಿ ತವರು ಮನೆಗೆ ಆಗಮಿಸುವುದನ್ನು ಸಹಿಸದ ಶಿವ ಎರಡು ಬಾರಿ ಗುಮ್ಮಳಾಪುರವನ್ನು ಕೈಲಾಸಕ್ಕೆ ಹೊತ್ತೊಯ್ದ ಎಂಬ ಪ್ರತೀತಿಯ ಜನಜನಿತವಾಗಿದೆ. ಹೊರ ರಾಜ್ಯದಿಂದಲೂ ಭಕ್ತರ ಆಗಮನ. ಅಂದ ಹಾಗೆ ಇಲ್ಲಿ ಮನೆ ಮಗಳಂತೆ ಗೌರಿಯನ್ನು ಒಂದು ತಿಂಗಳಿಗೂ ಹೆಚ್ಚು ಕಾಲ ಸುತ್ತಮುತ್ತಲ ಹಳ್ಳಿ ಸೇರಿದಂತೆ ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶದಿಂದ ಬರುವ ಭಕ್ತರು, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಹೆಚ್ಚಾಗಿ ಪೂಜಿಸುತ್ತಾರೆ ಮತ್ತು ಸೀರೆ, ಕುಪ್ಪಸ, ಅಕ್ಕಿ ಸೇರಿದಂತೆ ಸಿರಿಧಾನ್ಯಗಳನ್ನು ಮಡಿಲು ತುಂಬಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸು, ಕಷ್ಟಕಾರ್ಪಣ್ಯಗಳನ್ನು ದೂರ ಮಾಡು ಎಂದು ಬೇಡಿಕೊಳ್ಳುತ್ತಾರೆ. ಕೊನೆಗೆ ತಿಂಗಳು ಕಳೆದು ಆರು ದಿನಕ್ಕೆ ಅದ್ದೂರಿಯಾಗಿ ಜಾತ್ರೆ ಮಾಡಿ ಅಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಗೌರಿಯನ್ನು ಜಲಾಧಿವಾಸ ಮಾಡುವ ಮೂಲಕ ತವರಿಗೆ ಕಳುಹಿಸುತ್ತಾರೆ.
ಗೌರಮ್ಮನ ವಿಸರ್ಜಿಸಿದ ಸ್ಥಳದಲ್ಲೇ ಸಿಗುತ್ತೆ ಮೂಗುತಿ. ಅಂದಹಾಗೆ ಜಲಾಧಿವಾಸಗೊಂಡ ಕೆರೆಯಲ್ಲಿ ಶ್ರಾವಣ ಮಾಸದ ಹೊತ್ತಿಗೆ ತಾಯಿ ಮೂರ್ತಿಯ ಪೀಠ, ಮೂಗುತಿ, ತಾಳಿ ಊರಿನ ಅಗಸನಿಗೆ ದೊರೆಯಬೇಕು. ಇಲ್ಲವಾದ್ರೆ ಗೌರಮ್ಮನ ಹಬ್ಬ ಮತ್ತು ಜಾತ್ರೆ ಮಾಡುವುದಿಲ್ಲ ಎನ್ನುತ್ತಾರೆ ಗ್ರಾಮದ ಹಿರಿಯರು ತಿಳಿಸಿದ್ದಾರೆ. ಕಳೆದ ವರ್ಷ ಗೌರಮ್ಮನನ್ನು ವಿಸರ್ಜಿಸಿದ ಸ್ಥಳದಲ್ಲೇ ಪೀಠ ಸಮೇತ ಮೂಗುತಿ ತಾಳಿ ಸಿಕ್ಕ ಬಳಿಕ ಕೆರೆಯಿಂದ ಮಣ್ಣನ್ನು ತಂದು ಸುಂದರವಾದ ಗೌರಮ್ಮನನ್ನು ತಯಾರಿಸಿ ಅಲಂಕರಿಸುತ್ತಾರೆ. ಮಹಿಳೆಯರಿಂದ ಮಡಲಕ್ಕಿ ಅರ್ಪಣೆ. ಹರಕೆ ಹೊತ್ತುಕೊಂಡು ಇಲ್ಲಿಗೆ ಬರುವ ಮಹಿಳೆಯರು ತಮ್ಮ ಮನೆ ಮಗಳಂತೆ ತಾಯಿ ಗೌರಿಗೆ ಮಡಲಕ್ಕಿ ಅರ್ಪಿಸುತ್ತಾರೆ. ಅನಾದಿ ಕಾಲದಿಂದಲೂ ಈ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಜೊತೆಯಲ್ಲಿ ಇಲ್ಲಿ ಹೊತ್ತ ಹರಕೆ ಈಡೇರುತ್ತದೆ. ಬಂದಂತಹ ಭಕ್ತರಿಗೆ ಶುಭವಾಗುತ್ತದೆ. ಗೌರಿ ಮಹಿಮೆ ಅಪಾರ ಎನ್ನುತ್ತಾರೆ. ಒಟ್ಟಿನಲ್ಲಿ ತಾಯಿ ಗೌರಮ್ಮ ಗಂಡನ ಮನೆಗೆ ಹಿಂತಿರುಗಿ ಹೊರಡುವಾಗ ದಿನ ದುಃಖದ ಸಂಕೇತವಾಗಿ ಮಳೆ ಬರುತ್ತದೆ. ಜೊತೆಗೆ ಇಲ್ಲಿಯವರೆಗೆ ಮಳೆ ಬಾರದ ಇತಿಹಾಸವೇ ಇಲ್ಲ ಎನ್ನುವ ಇಲ್ಲಿನ ಜನ ಹಂಗಿದ್ದಾಗೆ ಇಲ್ಲಿ ಕೆಲವೊಂದು ಪವಾಡಗಳು ಇಂದಿಗೂ ನಡೆಯುತ್ತಿರುವುದಕ್ಕೆ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಇದು ಗುಮ್ಲಾಪುರ ಗೌರಮ್ಮನ ಮಹಿಮೆ ಎಂದರೆ ಅತಿಶಯೋಕ್ತಿಯಲ್ಲ. ಇಲ್ಲಿಗೆ ತಾಯಿ ಎಂದು ಬರುವ ಎಲ್ಲರಿಗೂ ದೇವಿ ಅವರ ಇಷ್ಟಾರ್ಥ ಈಡೇರಿಸುತ್ತಾಳೆ ಎಂಬುದು ಇಂದಿಗೂ ಇಲ್ಲಿನ ಭಕ್ತರಲ್ಲಿರುವ ಅಪಾರ ನಂಬಿಕೆ.
ಎಲ್ಲ ಶಾಲಾ ಮಕ್ಕಳೆಲ್ಲ ಏನಂದ್ರೆ ಈ ಗೌರಿ ಹಬ್ಬ ಮತ್ತೆ ರಕ್ಷಾಬಂಧನ ಬಂದಾಗ ಏನ್ ಮಾಡ್ತಿದ್ರು ಅಂದ್ರೆ ಅವ್ರ ಅಕ್ಕನ್ನ ಕರ್ಕೊಂಬಂದು ಬಾಗ್ನ ಕೊಟ್ಟು ಮತ್ತೆ ಏನಂದ್ರೆ ಅವ್ರಿಗೆ ಕಳ್ಸೋಂಥ ಪದ್ಧತಿ ನಮ್ಮ ಏನಂದ್ರೆ ಸಂಸ್ಕೃತಿಯಲ್ಲಿದೆ. ಆದ್ರಿಂದ ಏನ್ ಮಾಡ್ತಾರಂದ್ರೆ ಆ ಕಾಲದಲ್ಲಿ ಎಲ್ಲಾ ಮಕ್ಕಳು ಶಾಲೆಯಲ್ಲಿ ಏನ್ ಹೇಳ್ತಿದ್ರು ಅಂದ್ರೆ ನಾನು ನನ್ನ ಅಕ್ಕನ್ ಕರ್ಕೊಂಡ್ ಬರ್ತೀನಿ, ನಾನು ನನ್ನ ಅಕ್ಕನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಿದ್ರಂತೆ. ಆದ್ರೆ ಈ ಬಾಲಕನ್ಗೆ ಇದ್ದಿದ್ದು ಒಬ್ನೇ ಮಗ. ಆ ಇದ್ದಿದ್ದು ಒಬ್ನೇ ಮಗನಿಂದ ಏನ್ ಹೇಳ್ತಾರೆ, ಅವ್ರ ಅಮ್ಮ ಹತ್ರ ಹೋಗಿ ಕೇಳ್ತಾರಂತೆ, ಆ ಅಕ್ಕ ಎಲ್ಲಿ ಅಂತ. ಅಕ್ಕ ಎಲ್ಲಿ ಅಂತ ಕೇಳಿದಾಗ ಏನ್ ಹೇಳ್ತಾರಂದ್ರೆ, ನೋಡಪ್ಪ ನೀನ್ ಇರೋದು ಒಬ್ನೇ ಮಗ, ನಿನ್ ಬಿಟ್ರೆ ನಮ್ಗೆ ಇನ್ ಯಾರು ಇಲ್ಲ ಅಂತ ಹೇಳಿದಾಗ, ಇಲ್ಲ ನನ್ಗೆ ಒಂದು ಬುತ್ತಿ ಕಟ್ಕೊಡಿ, ಬುತ್ತಿ ಕಟ್ಕೊಡಿ ಅಂತ ಹೇಳ್ತಾ ಏನ್ ಹೇಳಿದ್ರೆ, ಆ ಬುತ್ತಿ ಕಟ್ಕೊಡಿ ನಾನು ನಮ್ಮ ಅಕ್ಕನ ಹುಡ್ಕೊಂಡ್ ಬರ್ತೀನಿ ಅಂತ ಏನ್ ಮಾಡ್ತಾನಂದ್ರೆ ಆ ಹುಡ್ಗ ಆ ಇದೇ ಇಡೀ ಕಾಡು ದಾರಿಯಲ್ಲಿ ನಡ್ಕೊಂಡು ಹೋಗ್ತಾನಂತೆ ಬುತ್ತಿ ಕಟ್ಸ್ಕೊಂಡು. ಅವ್ರಮ್ಮ ಏನ್ ಅನ್ಕೊಂತಾರೆ ಅಂದ್ರೆ, ನನ್ನ ಮಗ ಬುತ್ತಿ ಕಟ್ಸ್ಕೊಂಡು ಸಂಜೆವರೆಗೂ ಎಲ್ಲಾದ್ರೂ ಇದ್ಬಿಟ್ಟು ಮತ್ತೆ ಬರ್ತಾನೆ ಅಂತ ಬುತ್ತಿ ಕಟ್ಕೊಡ್ತಾರೆ. ಮತ್ತೆ ಆ ಆ ಹುಡ್ಗ ಏನ್ ಮಾಡ್ದ, ಎಲ್ಲಾ ಕಡೆ ಸುತ್ತಾಡಿ ಮತ್ತೆ ಏನ್ ಮಾಡ್ತಾನೆ, ಕಾರು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಸಂಜೆ ಆಗ್ಬಿಡುತ್ತೆ. ಸಂಜೆ ಆದ್ಮೇಲೆ ಏನಾಗುತ್ತೆ ಅಂದ್ರೆ, ಆ ಯಾವ ಅಕ್ಕ ಸಿಗೋದಿಲ್ಲ, ಇದ್ರೆ ತಾನೇ ಸಿಗೋದಕ್ಕೆ, ಸೊ ಸಿಗೋದಿಲ್ಲ. ಆಗ ಏನ್ ಮಾಡ್ತಾನಂದ್ರೆ, ಇನ್ನ ಮತ್ತೆ ನಾನು ಊರಿಗೆ ಹೋದ್ರೆ ನನ್ಗೆ ಏನಂತಾರೆ ಅವಮಾನ ಆಗುತ್ತೆ, ಮತ್ತೆ ನನ್ಗೆ ಈ ಜೀವನ ಬೇಡ ನಮ್ಮ ಅಕ್ಕಂದ ಅಂತ ಹೇಳ್ಬಿಟ್ಟು ಒಂದು ಬಂಡೆ ಮೇಲೆ ಎಕ್ಕಿ ಅಲ್ಲಿಂದ ಬೀಳಕ್ಕೆ ಟ್ರೈ ಮಾಡ್ತಾನೆ. ಆಗ ಬೀಳ್ಬೇಕಾದ್ರೆ ಏನಾಗ್ತಾರೆ ಅಂದ್ರೆ, ಆ ಈ ಮತ್ತೆ ಶಿವ ಮತ್ತು ಪಾರ್ವತಿ ಏನ್ ಮಾಡ್ತಿದ್ದಾರೆ, ಸಂಚಾರಕ್ಕೆ ಹೋಗ್ತಿರ್ತಾರೆ.
ಸಂಚಾರಕ್ಕೆ ಹೋಗ್ಬೇಕಾದ್ರೆ ಏನಾಗ್ತಾರೆ ಅಂದ್ರೆ ತನ್ನ ಮಡಿಲಿನಲ್ಲಿ ಆ ಹುಡ್ಗ ಬಿದ್ದಿದ ತಕ್ಷಣ ಅವ್ರನ್ನ ಇಟ್ಕೊಂತಾರೆ. ಆಗ ಆ ಹುಡ್ಗನ್ ಭಾವುಕನಾಗ್ಬಿಟ್ಟು ಅದನ್ನ ನೋಡ್ಬಿಟ್ಟು ಇದೇನ ಇವರೇ ನಮ್ಮ ಅಕ್ಕ ಅಂತ ತಿಳಿದ್ಬಿಟ್ಟು ಏನ್ ಮಾಡ್ತಾನೆ ಅಂದ್ರೆ ಬಾಚಿ ತಪ್ಕೊಂತಾನೆ. ಆಗ ಎಷ್ಟೇ ಹೇಳಿದ್ರು ನಾನಲ್ಲಪ್ಪ ನಿಮ್ಮ ಅಕ್ಕ ಅಂತ ಎಷ್ಟೇ ಹೇಳಿದ್ರು ಆ ಹುಡ್ಗ ಏನ್ ಅನ್ಕೊಂತಾನೆ, ಇಲ್ಲ ನೀವೇ ನಮ್ಮ ಅಕ್ಕ, ನೀವು ನಮ್ಮ ಮನೆಗ್ ಬರ್ಲೇಬೇಕು ಅಂತ ಹೇಳ್ತಾನೆ. ಆಯ್ತು ಅಂದ್ಬಿಟ್ಟು ಏನ್ ಮಾಡ್ತಾರಂದ್ರೆ ಶಿವ ಏನ್ ಹೇಳ್ತಾನೆ, ಹೋಗಿ ಒಂದ್ ಎರಡ್ ದಿನ ಇದ್ಬಿಟ್ಟು ಬರೋಗಮ್ಮ ಅಂತ ಕಳ್ಸ್ಕೊಡ್ತಾರೆ. ಆಗ ಏನ್ ಮಾಡ್ತಾರೆ, ಕರ್ಕೊಂಡ್ ಬರ್ಬೇಕಾದ್ರೆ ಈ ಮಠ ಇದು, ಈ ಮಠ ಬಂದು ಆ, ಗುಮ್ಮಳಾಪುರ ಸಂಸ್ಥಾನ ಹಿರೇಮಠ ಅಂತ. ಇದಕ್ಕೆ ಒಂದು ಸಾವಿರದ ಎಂಟು ವರ್ಷ ಒಂದು ಸಾವಿರದ ಎಂಟು ವರ್ಷದ ಇತಿಹಾಸ ಇದೆ. ಚೋಳರು ಕಟ್ಟಿರುವಂತಹ ಮಠ ಇದು. ಈ ಮಠಕ್ಕೆ ಈಗ ಉತ್ತ ಉತ್ತರಾಧಿಕಾರಿ ಮಠ ಮತ್ತು ಪೀಠಾಧಿಕಾರಿಗಳು ಅಂದ್ರೆ ಶ್ರೀ ಶ್ರೀ ಶಟಬ್ರಹ್ಮ ಪಟ್ಟದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ. ಅವರು ನಲವತ್ತೊಂಬತ್ತನೇ ಸ್ವಾಮಿಗಳು. ಮೊದಲು ಏನಂದ್ರೆ ಇವರು ಅವ್ರ ಹಿಂದೆ ಇದ್ದಿದ್ದಂತ ಸ್ವಾಮಿಗಳು ಇವರು, ಓಕೆನಾ ಅಂತ ಸ್ವಾಮಿಗಳಿವ್ರು. ಮತ್ತೆ ಏನಾಗುತ್ತೆ ಅಂದ್ರೆ ಮೂವತ್ತೊಂಬತ್ತನೇ ಫಸ್ಟ್ ಸ್ವಾಮಿಗಳಿದ್ರಲ್ಲ, ಅವರು ಏನ್ ಮಾಡ್ತಾರೆ ಅಂದ್ರೆ ಈ ಹುಡ್ಗ ಅವ್ರನ್ನ ಕರ್ಕೊಂಬರ್ಬೇಕಾದ್ರೆ ಗ್ರಹಿಸ್ಬಿಡ್ತಾನೆ. ಏನಂತ ಗ್ರಹಿಸ್ತಾನೆ ಅಂದ್ರೆ, ಇವರೇ ನಮ್ಮ ಅಕ್ಕ ಅಂತ ಗ್ರಹಿಸ್ಬಿಡ್ತಾನೆ. ಇವರು ಇವರು ನಮ್ಮ ಸ್ವಾ ಇವ್ರ ಸ್ವಾಮಿಗಳು ಇರ್ತಾರಲ್ಲ, ಇಲ್ಲಿದ್ದ ಸ್ವಾಮೀಜಿಗಳು ಗ್ರಹಿಸ್ಬಿಡ್ತಾರೆ. ಏನಂತ ಗ್ರಹಿಸ್ತಾರಂದ್ರೆ ಇವರೇ ಗೈ ಗೌರಿ ತಾಯಿ ತ- ಸಾಕ್ಷಾತ್ ಪಾರ್ವ ಪಾರ್ವತಿನೇ ಬರ್ತಿರೋದು, ಆದ್ರೆ ಮಾರು ವೇಷದಲ್ಲಿ ಬರ್ತಿದ್ದಾರೆ ಅಂತ ಊರವ್ರಿಗೆಲ್ಲ ಹೇಳಿದಾಗ ಊರವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಆ ಯಮ್ಮನ್ನ ವಿಜೃಂಭಣೆಯಿಂದ ಬರ್ಮಾಡ್ಕೊಂತಾರೆ. ಬರ್ಮಾಡ್ಕೊಂಡು ಮತ್ತೆ ಏನಂದ್ರೆ ಆ ಯಮ್ಮನ್ಗೆ ಹೆಣ್ಮಕ್ಳಿಗೆ ಯಾವ ತರ ಇಲ್ಲಿ ಎಲ್ಲರ ಬಾಗ್ನ ಕೊಟ್ಟು ಮತ್ತೆ ಏನಂದ್ರೆ ಏನ್ ಮಾಡ್ತಾರೋ ಅದೆಲ್ಲ ಇಲ್ಲಿ ಮಾಡೋದನ್ನ ನೋಡ್ಬಿಟ್ಟು ಆ ಯಮ್ಮನು ಇದನ್ನೇ ತವ್ರ ಮನೆ ಅಂತ ಇಲ್ಲೇ ಇರ್ತಾಳೆ. ಹದಿನೈದು ದಿನ ಕಾಲಾವಕಾಶ ಆಗುತ್ತೆ, ಹದಿನೈದು ದಿನ ಆಗುತ್ತೆ. ಏ- ಈ ಪಾರ್ವತಾದೇವಿ ಹಿಂತಿರುಗೋದಿಲ್ಲ. ಮತ್ತೆ ಕೈಲಾಸ ಅಂದ್ರೆ ಶಿವ ತನ್ನ ದ್ವಾರಪಾಲಕರಾದಂತಹ ಇಬ್ಬರನ್ನು ಕಳ್ಸ್ಕೊಡ್ತಾನೆ, ಕರ್ಕೊಂಬರೋಗು ಅಂತ. ಕರ್ಕೊಂಬ ಅಂತ ಕಳಿಸ್ದಾಗ ಏನಾಗುತ್ತೆ ಅಂದ್ರೆ ಬರ್ತಾರಲ್ವ ಇಲ್ಲಿಗೆ, ಬಂದಾಗ ಇ- ಇಲ್ಲಿ ಅವ್ರಿಗೆ ಆವತ್ತು ಅವ್ರಿಗೆ ವಿಶೇಷ ಪೂಜೆ ವಿಶೇಷ ಪೂಜೆ ವಿಶೇಷವಾಗಿ ಪೂಜೆಯನ್ನ ಏರ್ಪಡಿಸಿ ಮತ್ತೆ ಅವ್ರಿಗೆ ವಿಜೃಂಭಣೆಯಿಂದ ಆ, ಬರಮಾಡ್ಕೊಳ್ಳೋದನ್ನ ನೋಡ್ಬಿಟ್ಟು ಅವರು ಇಲ್ಲಿ ಹೋಗ್ಬಿಡ್ತಾರೆ. ಹತ್ತು ದಿನ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಒಂದು ಹತ್ತು ದಿನಗಳ ಕಾಲ ಆ, ಕಾಯ್ದು ಶಿವ ಏನ್ ಮಾಡ್ತಾರೆ ಅಂದ್ರೆ ಮತ್ತೆ ತನ್ನ ನಂದಿ ನಂದಿನ ಕಳಿಸ್ಕೊಡ್ತಾರೆ, ವಾಹನ ನಂದಿನ. ನಂದಿನ ಕಳಿಸ್ಕೊಟ್ಟಾಗ ಆಗ ನಮ್ಮೂರಲ್ಲಿ ಆ ಕಳೆದ್ಮೇಲೆ ಆ ನಂದಿ ಜಾತ್ರೆ ಅಂತ ಸ ಇಲ್ಲಿ ಇದ್ ಮಾಡ್ತಾರೆ. ಆಗ ಏನಾಗುತ್ತಂದ್ರೆ ನಂದಿ ಬಂದ್ಬಿಟ್ಟು ಇಲ್ಲಿ ಆವತ್ತು ಅಯ್ಯಪ್ಪನ್ಗೆ ವಿಶೇಷವಾಗಿ ಪೂಜೆ ಮಾಡಿ ಮಹಾಮಂಗಳಾರತಿ, ಬಿಲ್ವಾರ್ಚನೆ ಮತ್ತು ಆರತಿ ಪೂಜೆ, ಮತ್ತೆ ಇನ್ನೇನ್ ಮಾಡ್ತಾರೆ ರುದ್ರಾಭಿಷೇಕ, ಅಗ್ನಿಕೊಂಡ ಎಲ್ಲ ಏರ್ಪಡಿಸಿ ಆತನಿಗೆ ತೃಪ್ತಿಗೊಳಿಸಿ ಆತನು ಮತ್ತೆ ಏನ್ ಮಾಡ್ತಾರೆ ಅಂದ್ರೆ ಇಪ್ಪತ್ತ ಏಳನೇ ದಿನ ಸಾಕ್ಷಾತ್ ವೀರಭದ್ರೇಶ್ವರನೇ ಕಳಿಸ್ಕೊಡ್ತಾನೆ. ವೀಕ್ಷಣೆ ಯಾಕೆ ಕಳಿಸ್ಕೊಡ್ತಾನೆ ಅಂದ್ರೆ ವೀರಭದ್ರೇಶ್ವರ ಒಂದು ಅಘೋರ ವೀರ ವೀರಭದ್ರ ವೀರಭದ್ರನ ಎಂತ ಕಾರ್ಯಕ್ಕೆ ಹೋದ್ರು ಜಯಿಸ್ಕೊ ಬರುವಂತ ವ್ಯಕ್ತಿ. ಆದ್ರಿಂದ ಏನ್ ಮಾಡ್ತಾರೆ, ಆತನ ಕಳಿಸ್ಕೊಟ್ಟಾಗ ಆತನು ಬಂದಾಗ ಆತನಿಗೂ ಅಷ್ಟೇ ಇಲ್ಲಿ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ ಮತ್ತು ಅಗ್ನಿಕೊಂಡ ಇದೆಲ್ಲ ಏರ್ ಏರ್ಪಡಿಸಿರ್ತಾರೆ. ಮತ್ತೆ ಆ, ಸಂಜೆ ಹೊತ್ತು ಈ ಅಪ್ಪನಿಗೆ ವಿಶೇಷವಾಗಿ ಪೂಜೆ ಮಾಡಿ ಮತ್ತೆ ಮನೆ ಮನೆಗೂ ಕಾಯಿ ಹೊಡಿತಾರೆ. ಆ, ಮತ್ತೆ ಮನೆ ಮನೆ ಕಾಯಿ ಹೊಡೋದ್ರಿಂದ ಆತನ ಶಾಂತನಾಗಿ ಮತ್ತೆ ಏನ್ ಮಾಡ್ತಾನೆ, ಆತನು ಇಲ್ಲೇ ಎದ್ದೋಗ್ಬಿಡ್ತಾನೆ. ಇಪ್ಪತ್ತ ಎಂಟನೇ ದಿನ ಏನ್ ಮಾಡ್ತಾರೆ ಅಂದ್ರೆ ದೇವಾನು ದೇವತೆಗಳನ್ನೇ ಕಳ್ಸ್ಕೊಡ್ತಾರೆ ಶಿವ ಕರ್ಕೊಂಬರೋಗು ಅಂತ. ಆಗ ಏನಾಗುತ್ತಂದ್ರೆ ದೇವಾನು ದೇವತೆಗಳನ್ನ ಕರ್ಕೊಂಬಂದಾಗ ಏನಾಗುತ್ತಂದ್ರೆ ಅವರು ಬಂದಾಗ ಇಲ್ಲಿ ನಮ್ಮೂರಲ್ಲಿ ನೂರ ಒಂದು ಪಲ್ಲಕ್ಕಿ ಉತ್ಸವ, ಅದನ್ನ ನೋಡ್ಬಿಟ್ಟು ಅವರು ಇಲ್ಲೇ ಎದ್ದೋಗ್ತಾರೆ. ಕಡೆಯ ದಿನ ಏನ್ ಮಾಡ್ತಾರೆ, ಸಾಕ್ಷಾತ್ ಶಿವನೇ ಬಂದು ಕರ್ಕೊಂಡು ಹೋಗುವಂತ ಪದ್ಧತಿ. ಆಮೇಲೆ ಇಲ್ಲಿ ಕರ್ಕೊಂಬಂಡ ಬಂದಾಗ ಏನ್ ಮಾಡ್ತಿರ್ತಾರೆ, ಅಲ್ಲಿರ್ತಾಳೆ ಅಮ್ಮ. ಮತ್ತೆ ಏನಂದ್ರೆ ಮಠ ಇರೋ ತವರು ಮನೆ ಅನ್ಕೊಂಡು ಮಠದ ಹತ್ರ ಬರ್ತಾರೆ. ಮಠದ ಹತ್ರ ಬಂದಾಗ ಏನಾಗ್ತಾರೆ ಅಂದ್ರೆ ಸ್ವಾಮಿಗಳು ಒಂದು ಮೂರು ದಿನ ಕಾಲ ಉಪವಾಸ ಇರ್ತಾರೆ. ಉಪವಾಸ ಇದ್ದು ಆ ಅಮ್ಮನಿಗೆ, ಹೆಣ್ಣು ಮಕ್ಕಳಿಗೆ ಯಾವ ತರ ಉಪಚಾರ ಮಾಡ್ಬೇಕು ಆ ತರ ಉಪಚಾರ ಮಾಡಿ ಮತ್ತೆ ಆ, ಮಡಲಕ್ಕಿ ತುಂಬಿ ಆ ಅಮ್ಮನ ಕಳಿಸ್ಕೊಡ್ತಾರೆ. ಇದು ಪದ್ಧತಿ.
ಹೇಳಿ.
ಗಣಾಂಬಿಕಾಯ ವಿದ್ಮಹೆ ಮಹಾತಪಾಯ ಧೀಮಹಿ ತನ್ನೋ ಗೌರಮ್ಮ ದೇವಿ ಪ್ರಚೋದಯಾತ್. ಇತಿಹಾಸ ಪ್ರಸಿದ್ಧ ನಮ್ಮ ಗುಮ್ಮಳಾಪುರ ಸುಕ್ಷೇತ್ರವು ಶ್ರೀ ಗೌರಮ್ಮ ದೇವಿಯವರ ಒಂದು ತವರು ಮನೆ ಅಂತ ಹೆಸರಾಗಿದೆ. ಇಲ್ಲಿ ಪುರಾತನ ಕಾಲದಲ್ಲಿ ಏಳ್ನೂರ ಎಪ್ಪತ್ತೊಂದು ಶಿವಶರಣರು ಇದ್ದಂತಹ ಸ್ಥಳವಾಗಿದೆ. ಇಲ್ಲಿ ನಮ್ಮ ಗುಮ್ಮಳಾಪುರ ಗ್ರಾಮದಲ್ಲಿ ನೂರ ಒಂದು ಕೆರೆ, ನೂರ ಒಂದು ಬಾವಿ, ನೂರ ಒಂದು ಕುಂಟೆ, ನೂರ ಒಂದು ಬಿಲ್ವವೃಕ್ಷ, ನೂರ ಒಂದು ಆಲದ ಮರದಂತಹ ಸುಕ್ಷೇತ್ರ ಇದಾಗಿದ್ದು, ಇಲ್ಲಿ ಹಾಲು ಬಾವಿ ಮತ್ತು ನೀರು ಬಾವಿ ಅಂತಹ ಇರುವಂತಹ ಸ್ಥಳವಾಗಿದೆ. ಇಲ್ಲಿ ಪುರಾತನ ಕಾಲದಲ್ಲಿ ಗೌರಮ್ಮ ದೇವಿಯರು ಸಾಕ್ಷಾತ್ ಇಲ್ಲೇ ಬಂದು ನೆಲೆಸಿದಂಥ ಸುಕ್ಷೇತ್ರ ಇದಾಗಿದ್ದು, ಪ್ರತಿ ವರ್ಷವೂ ಸಹ ಅದೇ ಪದ್ಧತಿಯಲ್ಲಿ ಒಂದು ತಿಂಗಳ ಕಾಲ ಇಲ್ಲಿ ಗೌರಮ್ಮನವರು ಬಂದ ಮೇಲೆ ವಿಶೇಷವಾದ ಪೂಜಾ ಪೂಜೆಗಳನ್ನು ಮಾಡಿ ಒಂದು ತಿಂಗಳ ಕಾಲ ಸ ಎಲ್ಲ ಮುತ್ತೈದೆಯರು, ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸಹ ಬಂದು ಗೌ ಗೌರಿ ದೇವಿಯರನ್ನು ಪೂಜೆಯನ್ನು ಮಾಡಿ ಗೌರಮ್ಮ ದೇವಿಯರ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ತಾ ಇರ್ತಾರೆ. ಇಲ್ಲಿ ಪ್ರತಿದಿನವೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಸಹ ಭಕ್ತರು ಬಂದು ಆಗಮಿಸಿ ದೇವಿಯವರ ಒಂದು ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಕೊನೆಯ ನಾಲ್ಕು ದಿನ ಜಾತ್ರಾ ಮಹೋತ್ಸವ ಅದ್ದೂರಿಯಿಂದ ನಡೆ ನಡೆಯುತ್ತಿದ್ದು, ಎಲ್ಲ ಗ್ರಾಮಸ್ಥರು ಸೇರಿ, ನಮ್ಮ ಗ್ರಾಮದವರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಸೇರಿ ಹಾಗೂ ಭಕ್ತಾದಿಗಳು ಎಲ್ಲರೂ ಸೇರಿ ಗೌರಿ ದೇವಿಯವರ ಒಂದು ಜಾತ್ರೆಯನ್ನು ಮಾಡ್ತಿದ್ದಾರೆ. ಸೋಮವಾರ ದಿನ ಬಸವನ ಜಾತ್ರೆ, ಮಂಗಳವಾರ ವೀರಭದ್ರೇಶ್ವರ ಸ್ವಾಮಿಯವರ ಒಂದು ಅಗ್ನಿಗುಂಡ ಮಹೋತ್ಸವ, ಬುಧವಾರ ಸಮಸ್ತ ದೇವರುಗಳ ಪಲ್ಲಕ್ಕಿ ಉತ್ಸವ ಹಾಗೆ ಜಾತ್ರೆ ಮಹೋತ್ಸವ, ಗುರುವಾರದಂದು ಸಾಕ್ಷಾತ್ ಗಣಪತಿ ಸಹಿತವಾಗಿ ಗೌರಮ್ಮ ದೇವಿಯವರನ್ನು ಜಾತ್ರಾ ಮಹೋತ್ಸವದಲ್ಲಿ ರಥೋತ್ಸವದ ಮೂಲಕ ಗೌರಿ ದೇವಿಯರನ್ನು ಕೈಲಾಸಕ್ಕೆ ಕಳಿಸಿಕೊಡುವಂತಹ ಪದ್ಧತಿ ಪುರಾತನ ಕಾಲದಿಂದಲೂ ಸಹ ರೂಢಿಯಲ್ಲಿದೆ.
ಡೇಟ್ ಈ ವರ್ಷದ ಡೇಟ್ ಹೇಳ್ಬೇಡ.
ಡೇಟ್ ಹೇಳಬೇಕಾ?
ಹೇಳ್ಬೇಡ.
ಡೇಟ್ ಹೇಳಬೇಕಾ ಬೇಡ?
ಹೇಳಿ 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 ಹೇಳಿ.
ಈ ವರ್ಷ ಕೊನೆಯ ನಾಲ್ಕು ದಿವಸ ಏಳನೇ ಏಳನೇ ತಾರೀಕು, ಅಕ್ಟೋಬರ್ ಏಳನೇ ತಾರೀಕು, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು ಹಾಗೆ ಹತ್ತನೇ ತಾರೀಕು. ಕೊನೆಯ ದಿನ ದಿನ ಹತ್ತನೇ ತಾರೀಕಾಗಿದ್ದು, ಹತ್ತನೇ ತಾರೀಕು ಎಲ್ಲರೂ ಸಹ ಬಂದು ದೇವಿಯರ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ.